ಬಿಜೆಪಿ ಹಗರಣಗಳ ವಿರುದ್ಧವಾಗಿ CM siddaramaiah ಸಮರ ಸಾರಿದ್ದಾರೆ. ದ್ವೇಷದ ರಾಜಕೀಯ ಅಂತ ಬಿಜೆಪಿ ಒಂದು ಕಡೆ ಮಾತಾಡ್ತಾ ಇತ್ತಲ್ಲ, ನನ್ನ ಮೇಲೆ ಬಿಜೆಪಿಯವರು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಬಿಜೆಪಿಯವರು ಮಾಡಿದ ಯಾವ ಥರದ ರಾಜಕೀಯ? ಹಿಂದೆ CM ಆದಾಗಲೂ ದ್ವೇಷದ ರಾಜಕೀಯವನ್ನು ನಾನು ಯಾವತ್ತೂ ಮಾಡಿಲ್ಲ. ಹಿಂದೆ ನಾನು ಮುಖ್ಯಮಂತ್ರಿ ಆಗಿದ್ನಲ್ಲ, ಅವತ್ತಿಗೂ ಮಾಡಿಲ್ಲ, ನಾನು ಈಗಲೂ ಮಾಡ್ತಾ ಇಲ್ಲ, ಮಾಡೋದೂ ಇಲ್ಲ. ಆದರೆ ಹಿಂದಿನ ಅಕ್ರಮಗಳ ಬಗ್ಗೆ ಕ್ರಮ ಆಗಬೇಕಲ್ವಾ, ಬಿಟ್ಬಿಡೋಕ್ಕಾಗುತ್ತಾ ಅದನ್ನು? ಅದಕ್ಕೇ ಗೃಹ ಸಚಿವರ ನೇತೃತ್ವದಲ್ಲಿ ಕ್ಯಾಬಿನೆಟ್ ಉಪಸಮಿತಿ ರಚನೆ ಮಾಡಿದ್ದೀವಿ ನಾವು. ಯಾವ ಕೇಸ್ ಯಾವ ಹಂತದಲ್ಲಿದೆ ಅಂತ ನಾವು ನೋಡ್ತಾ ಇದ್ದೀವಿ ಅಂತ ಕೂಡ siddaramaiah ಅವರು ಮಾತಾಡಿದ್ದಾರೆ. ಕೆಲ ಕೇಸ್ಗಳು ತೀರ್ಮಾನ ಆಗಿಲ್ಲ, ಕೆಲವು ಬಾಕಿ ಉಳ್ಕೊಂಡಿವೆ. ಇದಕ್ಕೆ ಕ್ಯಾಬಿನೆಟ್ನ ಸಬ್ ಕಮಿಟಿ ನಾವು ಮಾಡ್ಕೊಂಡಿದ್ದೀವಿ, ಯಾವ್ಯಾವ ಕೇಸ್ ಬಾಕಿ ಇದೆ ಅಂತ ಗುರುತು ಮಾಡ್ತಾ ಇದ್ದೀವಿ ಅಂತ ಕೂಡ ಒಂದು ಕಡೆ ಪರಮೇಶ್ವರ್ ಅವರು ಹೇಳಿದ್ದಾರೆ. ಹಗರಣ ಮಾಡಿದಂತಹ ಬಿಜೆಪಿಯನ್ನು ಸುಮ್ಮನೆ ಬಿಟ್ಬಿಡೋಕ್ಕಾಗತ್ತಾ ಅಂತ ಸವದತ್ತಿ ಶಾಸಕ ಮಾತಾಡಿದ್ದಾರೆ.
ಮಾಡಿದ್ದೀವಿ under the chairmanship of Home Minister. ಕಾರಣ ಯಾಕಪ್ಪ ಅಂತಂದ್ರೆ, ನಾನು ಉತ್ತರ ಕೊಡುವಾಗ ಹಿಂದಿನ ಸರ್ಕಾರದಲ್ಲಿ ಮಾಡಿದಂಥ ಹಗರಣಗಳು ಸುಮಾರು 21ಕ್ಕೂ ಹೆಚ್ಚು ಹಗರಣಗಳನ್ನು ಪ್ರಸ್ತಾಪ ಮಾಡಿದ್ದೆ. ಅವೆಲ್ಲಕ್ಕೂ ಕೂಡ ತ್ವರಿತವಾಗಿ ಚಾಲನೆ ಕೊಡಲಿಕ್ಕೆ ಮತ್ತೆ ಏನ್ ಮಾಡಬೇಕು ಅಂತ ಸರ್ಕಾರಕ್ಕೆ ಸಲಹೆ ಕೊಡಲಿಕ್ಕೆ, ಕ್ಯಾಬಿನೆಟ್ಗೆ ಸಲಹೆ ಕೊಡಲಿಕ್ಕೆ.
ಎಲ್ಲದಕ್ಕೂ ಮಾಡಿಲ್ಲ.
ಎಲ್ಲಕ್ಕೂ ಮಾಡಿಲ್ಲ. ಈಗ ತನಿಖೆ ಆಯೋಗ ಮಾಡಿರೋದು recruitment, sub inspector recruitment 40%, COVID-19 ಮಾಡಿರೋದು.
40% Covid.
ಸೊ ಬಿಟ್ ಕಾಯಿನ್ ಅದು ಮಾಡಿದ್ವಿ. ಇನ್ನೂ ಪ್ರಿಲಿಮಿನರಿ ವರದಿ ಕೊಟ್ಟಿದ್ದಾರೆ ಕೋವಿಡ್-19ದು. ಅದಕ್ಕೆ ಒಂದು ಅಧಿಕಾರಿಗಳ ಸಮಿತಿ ಮಾಡಿದ್ದೀವಿ. ಅವರು ಏನು ಮಾಡಬೇಕು ಅಂತ ಶಿಫಾರಸ್ ಮಾಡಿ ಕ್ಯಾಬಿನೆಟ್ ಕೊಡ್ತಾರೆ. ಅದಾದಮೇಲೆ.
ನಾವು ಪ್ರತಿಯೊಂದು ಕೇಸ್ಗಳು ಏನು ಪೆಂಡಿಂಗ್ ಇದೆ, ಕೆಲವು ತೀರ್ಮಾನ ಆಗಿದ್ದಾವೆ, ಕೆಲವು ತೀರ್ಮಾನ ಆಗಿಲ್ಲ, ವಿವಿಧ ಹಂತದಲ್ಲಿದ್ದಾವೆ. ಅವನ್ನೆಲ್ಲ ರಿವ್ಯೂ ಮಾಡಿ ಒಂದು ವರದಿಯನ್ನು ಸಲ್ಲಿಸಬೇಕು ಅಂತೇಳಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದಾರೆ. ಅದರ ಈಗ ಬಹುಶಃ ಈ ವಾರದಲ್ಲೇ ಒಂದು ಸಭೆಯನ್ನು ಕರಿತೀನಿ. ನಮಗೆಲ್ಲ ಗುರುತಿಸಿದ್ದೇವೆ, ಅವೇನೇ ಅಂತ ಯಾವ್ಯಾವ ಕೇಸಸ್ ಇದ್ದಾವೆ ಅಂತೇಳಿ ಅವೆಲ್ಲ ಗುರುತಿಸಿದ್ದೇವೆ. ಅವುಗಳ ಸ್ಟೇಟಸ್ ರಿಪೋರ್ಟನ್ನು ಕ್ಯಾಬಿನೆಟ್ಟಿಗೆ ಸಬ್ಮಿಟ್ ಮಾಡ್ತೇವೆ. ಎಷ್ಟು ಕೇಸ್ಗಳು.
ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಸುಮಾರು 1.75 ವರ್ಷ ಆಗಿರಬೇಕು ಈ ಸರ್ಕಾರ ಬಂದು. ಈಗ siddaramaiah ಅವರ ಮೇಲೆ ಮುಡಾ ವಿಚಾರವನ್ನು ಜೋರಾಗಿ ಎತ್ತಿಬಿಟ್ರು ಅನ್ನೋ ಕಾರಣಕ್ಕೆ siddaramaiah ನವರು ಕೂಡ ಈ ಕೇಸನ್ನು ತಗೊಂಡ್ರು ಅಂತ ಮಾತಾಡ್ತಾ ಇದ್ದಾರೆ ವಿರೋಧ ಪಕ್ಷಗಳು. ಆದರೆ siddaramaiah ನವರು ಹೇಳೋದು, ನಾನು ದೇಶದ ರಾಜಕೀಯ ಯಾವತ್ತೂ ಮಾಡಿಲ್ಲ, ಇವತ್ತೂ ಮಾಡಲ್ಲ, ಮುಂದಕ್ಕೂ ಮಾಡಲ್ಲ, ಆದರೆ ಪೆಂಡಿಂಗ್ ಕೇಸ್ಗಳು ತನಿಖೆ ಆಗಬೇಕಲ್ವಾ ಅಂತ. ಸೊ ಎಲ್ಲಿಗೆ ಬರ್ತಾ ಇದೆ ಇದು ಅಂತ?
Ramakanth, BJP ಸರ್ಕಾರದ ಅವಧಿಯಲ್ಲಿ ಆಗಿರುವಂತಹ ಸುಮಾರು 21 ಪ್ರಕರಣಗಳನ್ನು, ಬಿಟ್ಕಾಯಿನ್ ಪ್ರಕರಣ ಇರ್ಬೋದು, PSI ನೇಮಕಾತಿ ಹಗರಣ, ಉಪನ್ಯಾಸಕರ ನೇಮಕಾತಿ ಹಗರಣ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಕ್ರಮ, ಹಾಗೆ ಅರಸೋ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತಹ ಅಕ್ರಮಗಳು, ದೇವರಾಜ ಟ್ರಕ್ ಟರ್ಮಿನಲ್ ಹಗರಣ ಇರ್ಬೋದು, ಇದೆಲ್ಲದರ ಬಗ್ಗೆ ತನಿಖೆಯನ್ನ ಮಾಡುವುದಕ್ಕೆ ಈಗ ರಾಜ್ಯ ಸರ್ಕಾರ ಮುಂದಾಗಿದೆ. ಈಗಾಗಲೇ ಕೆಲವು ತನಿಖೆಗಳು ನಡೆದಿದೆ, ಕೆಲವು ಮಧ್ಯಂತರ ವರದಿಗಳು ಕೂಡ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಪೂರ್ಣ ಪ್ರಮಾಣದ ವರದಿಯನ್ನು ಸಲ್ಲಿಕೆ ಮಾಡೋದಕ್ಕೆ ಸಮಯಾವಕಾಶವನ್ನು ಕೂಡ ಕೆಲವು ಪ್ರಕರಣಗಳಲ್ಲಿ ವಿಸ್ತರಣೆ ಮಾಡಲಾಗಿದೆ. ನೀವು ಹೇಳ್ದಾಗೆ ಇಲ್ಲಿ ಮೂಡಾ ಪ್ರಕರಣ ಯಾವಾಗ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಎದುರಾಯಿತು, ಹೈಕೋರ್ಟ್ಗೆ ಆ ಪ್ರಕರಣ ಬಂತು, ತದನಂತರದಲ್ಲಿ ರಾಜ್ಯ ಸರ್ಕಾರ ಇತ್ತೀಚೆಗೆ ಎಚ್ಚೆತ್ತುಕೊಂಡಂತೆ ಕಾಣಿಸ್ತಾ ಇದೆ. ನೀವು ಹೇಳ್ದಾಗೆ 1.5 ವರ್ಷ ಆಗಿದೆ ಸರ್ಕಾರ ಅಧಿಕಾರಕ್ಕೆ ಬಂದು. ಪ್ರಣಾಳಿಕೆಯಲ್ಲೂ ಕೂಡ ಹಾಕಿದ್ರು, ನಾವು ಅಧಿಕಾರಕ್ಕೆ ಬರ್ತಿದ್ದಾಗೆ ಈ ಹಗರಣಗಳನ್ನ ತನಿಖೆಗೆ ಕೊಡ್ತೇವೆ, ಇದರ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ಕೊಡ್ತೇವೆ ಅಂತೇಳಿ ಹಿಂದೆ ಪ್ರಣಾಳಿಕೆಯಲ್ಲಿ ಕೂಡ ಸೇರಿಸಿದ್ರು. ಆದ್ರೆ 1.5 ವರ್ಷಗಳ ಕಾಲ ಬೇಕಾಯ್ತಾ ಇದಕ್ಕೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಸಹಜವಾಗಿ ಹೇಳುತ್ತೆ. ಇದಕ್ಕೆ ಕಾರಣ ಮೂಡಾ ಪ್ರಕರಣದಲ್ಲಿ ಯಾವಾಗ siddaramaiah ನವರನ್ನ ಸಿಲುಕಿಸುವಂತ ಒಂದು ಪ್ರಯತ್ನಗಳು ಈಗ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಈ ಒಂದು ಪ್ರಕರಣಗಳನ್ನ ಕೈಗೆತ್ತಿಕೊಳ್ಳ ಆರೋಪಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಆದ್ರೆ ಇಲ್ಲಿ ಗಮನಿಸಬೇಕಾಗತ್ತೆ, ಯಾಕೆಂದ್ರೆ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಸಬ್ ಕಮಿಟಿಯನ್ನ ಈಗ ಮಾಡಲಾಗಿದೆ. 21 ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಯಾವ ಪ್ರಕರಣಗಳು ಈಗ ಸಂಪೂರ್ಣವಾಗಿ ತನಿಖೆಯಾಗಿದೆ, ಯಾವ ಪ್ರಕರಣಗಳಿಗೆ ತನಿಖೆಯನ್ನ ಮಾಡಬೇಕಾಗಿದೆ, ಯಾವ ಪ್ರಕರಣಗಳಲ್ಲಿ ಮಧ್ಯಂತರ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ, ಇದರ ಬಗ್ಗೆ ಅಧ್ಯಯನವನ್ನ ಮಾಡಿ ಪರಿಶೀಲನೆಯನ್ನ ಮಾಡಿ ಆ ಒಂದು ಮಾಹಿತಿಗಳನ್ನ, ಶಿಫಾರಸುಗಳನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡೋದಕ್ಕೆ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ಈಗ ಸಬ್ ಕಮಿಟಿಯನ್ನ ಮಾಡಲಾಗಿದೆ. ಸೊ ಈ ಕಮಿಟಿ ಅದನ್ನ ರೆಫರ್ ಮಾಡುತ್ತೆ, ಏನ್ ಮಾಡಬಹುದು, ಯಾವ ಪ್ರಕರಣಗಳಲ್ಲಿ ಏನಾಗಿದೆ, ಇಲ್ಲಿ ಅವರಿಗೆ ಆಗಿರುವಂತದ್ದೇನು, ಇದನ್ನ ಕಮಿಟಿ ಮಾಡಬೇಕಾಗತ್ತೆ.
Okay
ಆದ್ರೆ ನಾವು ಗಮನಿಸಬೇಕಾಗಿರುವಂತದ್ದು ಇಲ್ಲಿ ಇದನ್ನ ಲಾಜಿಕಲ್ ಎಂಡ್ಗೆ ಈ ಸರ್ಕಾರ ಕೊಂಡೊಯ್ಯುತ್ತಾ ಅನ್ನುವಂತಹ ಪ್ರಶ್ನೆಗಳು ಇರುತ್ತೆ. ಯಾಕೆಂದ್ರೆ ಸಹಜವಾಗಿ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಕೂಡ ಕಾಂಗ್ರೆಸ್ನ ಮೇಲೆ ಕೆಲವು ಹಗರಣಗಳು ಬಂದಿತ್ತು. ಆಗ BJP ಸರ್ಕಾರ ಕೂಡ ಅದನ್ನ ಲಾಜಿಕಲ್ ಎಂಡ್ಗೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ಮಾಡಿರಲಿಲ್ಲ.
okay
ಒಂದು ವೇಳೆ ಈಗೇನಾದ್ರೂ ಬಿಜೆಪಿ ಹಗರಣಗಳನ್ನ ಆ ಒಂದು ಪ್ರಯತ್ನ ಲಾಜಿಕಲ್ ಎಂಡ್ಗೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಆಗ ಇವರ ಬುಡಕ್ಕೆ ಬರುತ್ತೆ.
okay
ಸೊ ಹಾಗಾಗಿ ಇಲ್ಲಿ ಅಡ್ಜಸ್ಟ್ಮೆಂಟ್ ನಡೆಯುತ್ತೆ ramakanth, ಯಾವುದು ಕೂಡ ಲಾಜಿಕಲ್ ಎಂಡ್ಗೆ ಹೋಗೋದಿಲ್ಲ.
okay, thank you Shivakumar Johalli.